ಬೇಕು, ಎಲ್ಲಿವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ, ರೈತ ವಿರೋಧಿ ಸರ್ಕಾರಕ್ಕೆ. ಆತ್ಮೀಯ ಬಂಧುಗಳೇ, ಇವತ್ತೇನು ಕರ್ನಾಟಕ ರಾಜ್ಯ ರೈತ ಸಂಘ ಏಳು ದಿನಗಳ ಕಾಲ ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆಯನ್ನ ನಿಗದಿ ಮಾಡಬೇಕು ಅಂತೇಳೇನು ಹೋರಾಟವನ್ನು ಮಾಡ್ತಾ ಇದೆ. ಇವತ್ತು ಏಳು ದಿವಸ ಮುಗಿದು ಹೋದ್ರು ಸಹಿತ ಈಗಾಗಲೇ ಸಭೆ ಮಾಡಿ ಏನು ಕಬ್ಬು ಬೆಳೆಗಾರರ ಒಂದು ಸಣ್ಣ ಬೇಡಿಕೆ, ನಮ್ಮ ಕಬ್ಬಿನ ಬೆಲೆಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ದರವನ್ನ ನಿಗದಿ ಮಾಡಬೇಕು ಅಂತಕ್ಕಂಥದ್ದು ಒಂದೇ ವಿಚಾರ ಇದೆ. ಆದ್ರೆ ಇವತ್ತು ನಮ್ಮ ಕಬ್ಬು ಬೆಳೆಗಾರರ ಜೀವನದಲ್ಲಿ ಈ ರಾಜಕಾರಣಿಗಳು, ಈ ಆಳುವ ಸರ್ಕಾರಗಳು ನಮಗೆ ಬಹಳ ಅನ್ಯಾಯವನ್ನ ಮಾಡ್ತಾ ಇದೆ. ಇದನ್ನು ಮನಗಂಡಿರ್ತಕ್ಕಂಥ ನಮ್ಮ ರಾಜ್ಯ ರೈತ ಸಂಘ ಇವತ್ತು ದೃಢವಾದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇವತ್ತು ಈ ರಾಜ್ಯದಲ್ಲಿ ಕಬ್ಬು ಬೆಳೆಗಾರರ ಬೆಲೆ ಮೂರ್ ಸಾವಿರದ ಐದು ನೂರು ನಿಗದಿ ಆಗುವವರೆಗೂ ಈ ರಾಜ್ಯದಲ್ಲಿ ರೈತರ ಹೋರಾಟ ನಿಲ್ಲೋದಿಲ್ಲ. ರೈತರ ಪರವಾಗಿ ನಾನು ಎಚ್ಚರಿಕೆ ಕೊಡ್ತೇನೆ ಸರ್ಕಾರಕ್ಕೆ. ನಾನು ಸಿದ್ದರಾಮಯ್ಯನವರಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ತಾವು ಈ ಕ್ಷೇತ್ರದಲ್ಲಿ ಪ್ರತಿನಿಧಿಸಿದಾಗ ಈ ರಾಜ್ಯದಲ್ಲಿ ತಮ್ಮ ಅಸ್ತಿತ್ವ ಹೋಗ್ತಾ ಇರೋ ಸಂದರ್ಭದಲ್ಲಿ ಬಾದಾಮಿಯ ಚಾಲುಕ್ಯರ ನಾಡಿನ ಜನತೆ ನಿಮ್ಮನ್ನು ಕೈ ಹಿಡಿದಾರೆ ಸಿದ್ದರಾಮಯ್ಯನವರೇ. ದಯವಿಟ್ಟು ನೀವು ಅದನ್ನ ಮನದಲ್ಲಿಟ್ಕೋಬೇಕು. ನಾವು ಬಾದಾಮಿಯ ರೈತ ಬಂಧುಗಳು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಾವು ನಿಮ್ಮನ್ನು ವಿಶೇಷ ಅನುದಾನ, ನೀವು ನಮ್ಮ ಬಾದಾಮಿ ತಾಲೂಕನ್ನು ದತ್ತು ತೆಗೆದುಕೊಳ್ತೀನಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರಾಗ್ಲಿ ಅವ್ರ ಸರ್ಕಾರವನ್ನಾಗ್ಲಿ ಈ ಫ್ಯಾಕ್ಟ್ರಿ ಮಾಲಕರನ್ನ ನಾವು ಭಿಕ್ಷಾ ಕೇಳ್ತಾ ಇದ್ದಿಲ್ಲ, ಭಿಕ್ಷಾ ಕೇಳ್ತಾ ಇಲ್ಲ, ನಾವು ನಮ್ಮ ಹಕ್ಕನ್ನ ಕೇಳ್ತಾ ಇದ್ದೀವಿ. ನಾವು ದುಡಿದು ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಕೊಡಪ್ಪ ಅಂತ ಕೇಳ್ತಾ ಇದ್ದೀವಿ. ಆದ್ರೆ ನೀವು ಮಂಡತನವನ್ನ ಮಾಡ್ತಾ ಇದ್ದೀರಲ್ಲ, ಇದು ನಿಮ್ಗೆ ಒಳ್ಳೇದಲ್ಲ. ಈ ರೀತಿ ಮಂಡತನ ಮಾಡಿರ್ತಕ್ಕಂಥ ಸರ್ಕಾರಗಳು, ರೈತರ ಮೇಲೆ ರೈತರನ್ನ ತಾಳ್ಮೆ ಮಾಡಿರ್ತಕ್ಕಂಥ ಸರ್ಕಾರಗಳು ಈಗಾಗಲೇ ಈ ರಾಜ್ಯದಿಂದ ದೂರ ಹೋಗಿದ್ದನ್ನ ತಾವು ಕಂಡಿದ್ದೀರಿ ಸಿದ್ದರಾಮಯ್ಯ ಸಾಹೇಬ್ರೆ. ಅದಕ್ಕೋಸ್ಕರ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ಉತ್ತರ ಕರ್ನಾಟಕದ ರೈತರು ಇವತ್ತು ಎದ್ದು ನಿಂತಾರಪ್ಪ ಅಂತಂದ್ರೆ ಗೋಲಿ ಬಾರಿಗೂ ಹೆದರ್ಲಾರ್ದಂತ ಉತ್ತರ ಕರ್ನಾಟಕದ ರೈತರು ಅಂತಕ್ಕಂಥದ್ದನ್ನ ಮರಿಬಾರ್ದು.
ಇವತ್ತು ಕಳಸ ಬಂಡೂರಿ ನಾಲಾ ಹೋರಾಟ ಇರ್ಬೋದು, ನಮ್ಮ ಗದಗು ಬಂಡಾಯ ರೈತರ ಹೋರಾಟ ಇರ್ಬೋದು. ತಾವು ಇತಿಹಾಸವನ್ನು ತೆಗೆದು ನೋಡಿ, ಇಲ್ಲಾರಾದ್ರೂ ಯಾವುದೇ ರಾಜಕಾರಣಿ ನನಗೆ ನನಗೆ ಒಂದು ಅನುಕೂಲ ಮಾಡ್ರಿ ಅಂತಂದ್ರೆ ಇಡೀ ರಾಜ್ಯ ಒಂದ್ ಕಡೆ ಇದ್ರೆ ಸಿದ್ದರಾಮಯ್ಯನವರು ಎಬ್ಬಿಸಿ ಕಳ್ಸಿರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದೆ ಅದು ಬಾದಾಮಿ. ಅದಕ್ಕೆ ನಾವು ಸಿದ್ದರಾಮಯ್ಯನವರಿಗೆ ಕೇಳ್ತಕ್ಕಂಥ ಹಕ್ಕು ಬಾದಾಮಿ ರೈತರಿಗಿದೆ. ಅದಕ್ಕೋಸ್ಕರ ಸಿದ್ದರಾಮಯ್ಯ ಸಾಹೇಬರಲ್ಲಿ ಕಳಕಳಿ ವಿನಂತಿ ಮಾಡ್ತಾ ಇದ್ದೇನೆ, ಇದು ತಮ್ಮ ಸ್ವಂತ ಮನೆ, ಇದು ತವರ ತವರು ಮನೆ.
ಇಲ್ಲಿಗೆ ಬರ್ಬೇಕವ.
ಅದಕ್ಕೋಸ್ಕರ ಮೂರ್ ಸಾವಿರದ ಐದು ನೂರು ಬೆಲೆಯನ್ನು ನಿಗದಿ ಮಾಡಿ ಎಲ್ಲಾ ಫ್ಯಾಕ್ಟ್ರಿ ಫ್ಯಾಕ್ಟ್ರಿಗೂ ಆದೇಶನ ಹೊರಡಿಸ್ಬೇಕು ಅಂತಕ್ಕಂಥದ್ದನ್ನ ವಿಚಾರವನ್ನು ಹೇಳಿ, ಮತ್ತೆ ಇದೇನಾದ್ರೂ ಆಗದೆ ಹೋದ್ರೆ ಇನ್ನು ಎರಡು ತಾಸುಗಳು ಟೈಮ್ ಇದೆ, ಈಗಾಗಲೇ ಹನ್ನೊಂದಾಗಿದೆ, ಹನ್ನೆರಡು ಗಂಟೆ ತನಕ ಕಾಯ್ತೀವಿ, ಹನ್ನೆರಡು ಗಂಟೆ ತನಕ ಕಾಯ್ತೀವಿ.
ಸ್ವತಃ ಸಿದ್ದರಾಮಯ್ಯ ಬರ್ಬೇಕು.
ಏನಾದ್ರೂ ಆದೇಶ ಬರ್ದೇ ಹೋದ್ರೆ ನಮ್ಮ ಹೋರಾಟ ಇದೇ ಕ್ರಾಸ್ನಲ್ಲಿ ಅಹೋರಾತ್ರಿ ಪ್ರಾರಂಭ ಆಗುತ್ತೆ ಅಂತಕ್ಕಂಥದ್ದನ್ನ.
ಸಿದ್ದರಾಮಯ್ಯ ಬರೋ ಮಟ.